ನಾವು ಮೂರು ಒಂದು ಮೂರು ಕರೆಕ್ಟ್ ಇಟ್ಕೋಬೇಕು.
ಹ್ಞೂ
ಒಂದು ಮುದ್ದೆ, ನಾವು ಉಣ್ತಕ್ಕಂಥ ಮುದ್ದೆ ಸರಿಗಿರ್ಬೇಕು.
ಒಂದು ಮುದ್ದೆ, ಹ್ಞೂ ಹ್ಞೂ
ಅದನ್ನು ಆಯ್ಸೈತೋ ಸುಡ್ಗಾರಿ ಐತೋ ಹೊಟ್ಟೆ ಕೆಡ್ತೈತೋ ಏನಂಬುದು ನಾವು ನೋಡ್ಕೋಬೇಕು.
ಹ್ಞೂ
ಒಂದನೇದು. ಎರಡನೇದು ನಿದ್ದೆ.
ಹ್ಞೂ
ನಿದ್ದೆ ಆರಾಮ್ ನಿದ್ದೆ ಮಾಡೋದು.
ಹ್ಞೂ
ಇವತ್ತು ನಿದ್ದೆ ಆಲ್ಕ ಮುಂಜಾನೆ ಕಣ್ಣು ಉರಿತೇವಲ್ಲ, ಕಾಲು ಮಾಡಿ ಉರಿತೇವಲ್ಲ, ಹಾಂ, ನಿದ್ದೆ ಆಗ್ಲಾರ ಸಲ ಮಾಡ್ತದೆ.
ಹ್ಞೂ ಹ್ಞೂ
ಎರಡನೇದು.
ಹ್ಞೂ
ಮೂರನೇದು ಲದ್ದಿ. ನಾವು ಚೆಂದ ಹೋದಾಗ ದಬ್ಬ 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 ಒಗೆದು ಬಿಡಕ್ಕೆ. ಏನು ಕಸ ತಿನ್ನೋಕ್ಕಿಂತ ತುಸ ತಿನ್ಬೇಕಂತ ಒಳ್ಳೇದು.
ಹ್ಞೂ ಹ್ಞೂ ಹ್ಞೂ
ನಾನು ಒಳ್ಳೇದಿದ್ರೆ ನಾಡೆಲ್ಲ ಒಳ್ಳೇದು.
ಹ್ಞೂ ನಾ ಮೊದಲು ಒಳ್ಳೆ ಆಗ್ಬೇಕಂತ.
ಹಾಂ, ಜಗತ್ತ ನಾವು ಒಳ್ಳೇದಾದ್ರೆ ಜಗತ್ತ ಒಳ್ಳೆ. ದಿವ್ಸಕ್ಕೆ ಒಂದು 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 ವರ್ಷಕ್ಕೆ ಒಂದು ನೂರು ಕನ್ಯೆ ಕೊಡಿಸ್ತಿದ್ದೆ ಹೆಣ್ಮಕ್ಳ.
ಹ್ಞೂ ನೀವು ಕನ್ಯೆ ಕೊಡಿಸ್ತಿದ್ರೇನ?
ಹ್ಞೂ, ವಧುವರರಿಗೆ ಲಗ್ನ ಹ್ಞೂ ಮಾಡಿಸ್ತಿದ್ದೆ. ಒಂದು shugar ಏನಿಲ್ಲ, ಪತ್ರಿಯಲ್ಲಿ ಬಿಲ್ಪತ್ರಿಯಲ್ಲಿ ಸಿಗ್ತಾವಲ್ಲ, ಪತ್ರಿ ಪೂಜೆ ಮಾಡ್ತೀವಲ್ಲ, ಅದ್ರ ಒಂದು ಮೂರು ಎಲೆ ಮುಂಜಾನೆ ಎದ್ದು ಹರ್ಕೊಂಡ್ ನೀರು ಕುಡಿದು ಬಿಡೋಕೆ ಕಲ ಹೋಗ್ಬಿಡ್ತದೆ, ಇರಾಗಲ್ಲ.
ಶುಗರ್ಗೆ ಏನು ಮಾಡ್ಬೇಕಜ್ಜ? ಹಾಂ ಹಾಂ ಬಿಲ್ಪತ್ರಿಯಲ್ಲಿ. ಹಾಂ shugar ಕಂಟ್ರೋಲ್ ಆಗುತ್ತೆ.
ಮತ್ತೆ ತಗೊಂಡಿಲ್ಲ, ಈಗ ತಗೊಳ್ಳೋದು ಮಾತು.
ಒಂದು ಗುಳಿಗೆ ಒಂದು ಚೂಜಿ ತಗೊಂಡಿಲ್ಲ ಅಂದ್ರಲ್ಲ? ಹಾಂ ಹ್ಞೂ
ಈಗ ತಗ ಏ ಬೈತಾನ ಮಗ ತಗ, ಇಲ್ಲ ಇಲ್ಲ ಈಗ ತಗೊಂತೀವಿ ಅಂತ ಹೇಳ್ತ ನೋಡ್ರಿ.
ಅಲ್ಲ, ಈ ವಯಸ್ಸಿಗೆ ಒಂದು ತಗೊಂಡಿಲ್ಲ ಇಲ್ಲಿವರೆಗೆ. ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾಂ ಹ್ಞೂ ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ತುಂಬ ತುಂಬ ಸಂತೋಷ.
ಬನ್ನಿ, ನಾನು ಇವತ್ತಿನ ದಿವಸ ರಾಯಚೂರು ಜಿಲ್ಲಾ ಲಿಂಗಸೂರು ತಾಲೂಕಿನ ಚಿಕ್ಕ ಹೆಸರೂರು ಗ್ರಾಮದಲ್ಲಿದ್ದೀನಿ. ಈ ಚಿಕ್ಕ ಹೆಸರೂರು ಗ್ರಾಮದಲ್ಲಿ ಒಬ್ಬರ ವಿಶೇಷವಾದಂತಹ ಅಜ್ಜವರು ನನ್ನ ಜೊತೆಗಿದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ಶರಣಪ್ಪ ಅಜ್ಜ ಅಂತ ಹೇಳಿ. ಅವರು ಗಿಡಮೂಲಿಕೆಗಳ ಬಗ್ಗೆ ಭಾಳಷ್ಟು ಜ್ಞಾನವೂ ಇದೆ. ಇನ್ನೊಂದು ಏನಪ್ಪ ವಿಶೇಷ ಅಂತಂದರೆ, ಇವತ್ತಿನವರೆಗೆ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡಿಲ್ಲ, ಒಂದು ಗುಳಿಗೆಯನ್ನು ತೆಗೆದುಕೊಳ್ಳಾರ್ದಂತಹ ವ್ಯಕ್ತಿಯನ್ನು ಪರಿಚಯ ಮಾಡಿಕೊಳ್ಳಿಕ್ಕೆ ಹೋಗ್ತಾ ಇದ್ದೇನೆ ವೀಕ್ಷಕರೇ. ಬನ್ನಿ, ನೇರವಾಗಿ ಅಜ್ಜರನ್ನ ಮಾತಾಡಿಸಿ ಇದ್ರ ಕುರಿತು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಬದುಕಿನ ಪುಸ್ತಕ ಕನ್ನಡದಲ್ಲಿ ಅಂತ ಅದನ್ನು ಕನ್ನಡದಲ್ಲಿ ಕರಿತಾ ಇದ್ದೀನಿ. ಇಂಗ್ಲೀಷ್ನಲ್ಲಿ ನೀವು ಅದನ್ನು ಹೇಳುವಂಥದ್ದಾದರೆ ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಬನ್ನಿ, ನೇರವಾಗಿ ಅಜ್ಜರನ್ನ ಮಾತಾಡಿಸಿ ಇದ್ರ ಕುರಿತು ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ ವೀಕ್ಷಕರೇ. ಬನ್ನಿ.
ಅಪ್ಪ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಅಜ್ಜರ. ಹಾಂ, ಆರಾಮ್ರಿ?
ನಾವು ಆರಾಮ್ ರೀ, ಆರಾಮ್.
ಹಾಂ, ನಿಮ್ಮ ಪರಿಚಯ ಮಾಡಿಕೊಡ್ರಪ್ಪ.
ನಾವು ನೋಡ್ರಿ ಚಿಕ್ಕ ಹೆಸರು ಶರಣಪ್ಪ, ತಂದೆ ಮಾದೇವಪ್ಪ, ಗುಣಸಾಗರ ಅಡ್ಡ ಹೆಸರು.
ಶರಣಪ್ಪ. ಹಾಂ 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 ಏ ಹಾಂ ಸಾಕಿನ ಯಾವ ಊರಪ್ಪ?
ನಾವೇನಪ್ಪ ಒಕ್ಕಲ್ತನ, ಸಾಕಿನ ಚಿಕ್ಕ ಹೆಸರೂರು.
ಚಿಕ್ಕ ಹೆಸರೂರು.
ಹ್ಞೂ, ಚಿಕ್ಕ ಹೆಸರು, ಲಿಂಗಸೂರು, ಜಿಲ್ಲಾ ರಾಯಚೂರು.
ಹಾಂ, ತಾಲೂಕು? ಜಿಲ್ಲಾ ರಾಯಚೂರು.
ಹ್ಞೂ, ನಾವು ಎರಡು ಸಲ ಮೆಂಬರ್ ಆಗಿದ್ವಿ.
ಹ್ಞೂ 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 ಎರಡು ಸರಿ ಮೆಂಬರ್ ಆಗಿದ್ರಿ?
ಗ್ರಾಮ ಗ್ರಾಮ ಪಂಚಾಯತ್ ಮೆಂಬರ್ ಅಲ್ಲ ಅಂದ್ರೂ ಮಾಡಿದರು.
ಹ್ಞೂ
ಮತ್ತು ಬಯ್ಯಪ್ಪ ರಾಮರೇಗೌಡ ಅಧ್ಯಕ್ಷನ ಮಾಡ್ತೀನಿ ಬಾ ಅಂತ ಕರೆದ.
ಹಾಂ
ನಾವು ಹೋಗಲ್ಲ, ಒಂದು ರೂಪಾಯಿ ಬೇಡ ಬಾ, ನಾ ಮಾಡ್ತೀನಿ, ನೀನು ಒಳ್ಳೆ ಮನುಷ್ಯ ಇದ್ದಂದ.
ಹ್ಞೂ ಹ್ಞೂ
ಎರಡು ಸಲ ಕರೆದು ಕಾರ್ ಕೊಟ್ಟು ಕಳಿಸಿದ್ರು. ನಾವು ಅಲ್ರಿ, ನಾ ಆಗಲ್ಲ, ಯಾರನ್ನಾರ ಮಾಡ್ರಿ ನಿಮ್ಮ ಕಡೆ ನಾನು ಅಂತ ಹೇಳ್ಬಿಟ್ವಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಅವ್ರದ್ದು ಒಂದು ಪಕ್ಷ ಬೇರೆ.
ಎಷ್ಟಂದ್ರಿ ಅಜ್ಜರ ವಯಸ್ಸು ನಿಮ್ಗೆ?
ಈ ಎಪ್ಪತ್ತಾರು ಎಂಬತ್ತರ ತನಕ ನಡಿತಾವೆ ಈಗ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಇಷ್ಟುವರೆಗೆ ಆದರೂ ಒಂದು ಸೂಜಿ ಮಾಡ್ಸ್ಕೊಂಡಿದ್ದಿಲ್ಲ.
ಒಂದು ಚೂಜಿ ಮಾಡ್ಸಂದಿಲ್ಲ ರೀ?
ಇಲ್ಲ ಇಲ್ಲ, ಸಾಧ್ಯ ಇಲ್ಲ. ಬಾಳಲ್ಲಿ ಮೂವತ್ತೆರಡಲ್ಲಿ ವ್ಯಾನಿಗೆ ನಾನೇ ತಿಕ್ಕಿದ್ದೀನಿ ಶಿವದಾರ ಹಾಕಿ. ಅವಾಗ ಡಾಕ್ಟ್ರ್ ಇದ್ದಿಲ್ಲ,
ಅಲ್ಲಿ ನೀವೇ ಕಿತ್ಕೊಂಬಿಟ್ರೇನು?
ನಾವೇ ಶಿವದಾರ ಹಾಕಿ ಶಿವದಾರ ಹಾಕಿ ಕಿತ್ಕೊಂಬಿಟ್ಟಿವಿ.
ಶುಗರ ಶಿವದಾರ?
ಶಿವದಾರ ಶಿವದಾರ ಲಿಂಗದಕಾಯಿ ದಾರ ಹಾಕೋದು, ಹಿಂಗೆ ಹೊಡ್ಕೊಂಬಿಡೋದು, ಕಿತ್ಕೊಂಬಿಟ್ಟಿವಿ.
ಹಾಂ ಹಾಂ ಹಾಂ. ಓ, ಲಿಂಗದ ಕಾಯಿ ಶಿವದಾರ. ಯಾಕೆ ಹಂಗೆ
ಅವು ಅಲ್ಲಿ ಬ್ಯಾನಿ ಬಾದ ಉರ್ಲಕ್ಕೇನು ಸಾಯ್ಬೇಕು ಅಂತ ಬಾದವು ಅಲ್ಲಿ ಬ್ಯಾನಿಂದ.
ಅಷ್ಟು ತ್ರಾಸ ಕೊಡ್ತಾವನ್ರಿ ಅವು? ಅಯ್ಯೋ ದೇವ್ರೇ.
ಹಾಂ, ಹಂಗಾಗಿ ಭಾಳ ತ್ರಾಸ ಆಯ್ತು.
ಹಾಂ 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 ಹ್ಞೂ ನಿಮ್ಗೆ ಏನಾರು ಗಿಡಮೂಲಿಕೆ ಮತ್ತು ಗೊತ್ತಿತ್ತಲ್ಲ, ಏನಾರು ಔಷಧಿ ತೊಗೋಬೋದಾಗಿತ್ತಲ್ಲ?
ಹಂಗೆ ಇಲ್ಲ, ನಾ ಅದು ಮಾಡಿದ ಅದು ಏನು ಉಪಯೋಗ ಆಗಲ್ಲ ಅಲ್ಬ್ಯಾನಿಗೆ, ಬೇರೆ ಔಷಧಕ್ಕೆ ಉಪಯೋಗ ಆಗುತ್ತೆ.
ಹ್ಞೂ ಹ್ಞೂ
ಈಗ ಶುಗರ್ ಬಿ ಪಿ ಐತೆ ಅಂತಾರೆ, ಅಲ್ಲ ಬಿ ಪಿ ಐತೆ ಅಂತ ಮಂದಿ ಅಂತಾರಲ್ಲ, ಮುಂಜಾನೆ ಎದ್ದುಗಳೇ ಇದು ಯಾವುದೋ ಅಮೃತನ ಬೆಳೆ ಎಲೆ ಇರುತ್ತೆ, ಅವೊಂದು ಎರಡು ಮೂರು ಎಲೆ ತಿಂದ್ಬಿಡೋದು ಎದ್ದುಗಳು.
ನಿಮ್ಗೆ? ಹಾಂ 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 ಹ್ಞೂ ಓ, ಶುಗರ್ಗೆ ಅಮೃತ ಬಳ್ಳಿ ತಿಂದರೆ ಕಂಟ್ರೋಲ್ ಆಗುತ್ತಾ?
ಹ್ಞೂ ಅಲ್ಲ, ಬಿ ಪಿಗೆ ಬಿ ಪಿಗೆ ಶುಗರಿಗೆ ಏನೈತಪ್ಪ ಅಂದ್ರೆ ಅದು ಇದು ತಿನ್ಬೇಕು, ಒಂದು ತಪ್ಪಲ ಸಿಗುತ್ತೆ, ಅದು ಅಡಿವಾಗ ಸಿಗುತ್ತೆ, ಅದು ಅದು ತುಂಬಿದ ಹಲವು ಅಂತ ಸಿಗುತ್ತೆ, ತುಂಬಿದ ಹಲವು.
ಬಿ ಪಿಗೆ ಹಾಂ ಹ್ಞೂ ಯಾವ್ದು ಅಜ್ಜ ಮತ್ತೆ ಹೇಳ್ರಿ ಮತ್ತೆ. ತುಂಬಿದ ಎಲುಬು, ತುಂಬಿದ ಎಲುಬು.
ನಾವು ರಾಶಿ ಮ್ಯಾಗ ರಾಶಿ ಮ್ಯಾಗ ಹಾಕ್ತಿದ್ವು ಆ ಹೂವು.
ಹಾಂ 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 ಹಾಂ
ಗಂಟು ಹೂದಾಗ ಹೂವು ಹೂವು ಆತವು, ಗಂಟು ಗಂಟು ಇರ್ತಾ ಅದಕ್ಕೆ ಹೂವು ಹೂವು ಆತವ.
ಹ್ಞೂ
ಅವನ್ನ ಹರಿದು ನಾವು ರಾಶಿಗೆ ಹಾಕ್ತಿದ್ವಿ ಅವಾಗ.
ಹ್ಞೂ ಹ್ಞೂ ಹ್ಞೂ
ಅದ್ರ ಎಲೆ ಮೂರು ನಾಲ್ಕು ಎಲೆ ತಂದು ಒಂದು ರೊಟ್ಟೆಗೆ ಸ್ವಲ್ಪ ಅರ್ಧ ಹಾಕಿ ಹಂಚಿನಿಗೆ ಹಾಕಿ ಒಂದು ತಟೂಗ ಹೌದಲ್ಲಟ್ಟು ಖಾರ ಸ್ವಲ್ಪ ಖಾರ ಉಪ್ಪು ಹಾಕಿ ತಾಯ್ಸಂದು ತಿಂದ್ಬಿಟ್ರೆ ಮುನ್ನೂರ ಅರವತ್ತು ರೋಗ ಸಾಯ್ತಾವ ಅದಕ್ಕೆ.
ಹ್ಞೂ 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 ಅಬ್ಬಾ ತುಂಬಿದ ಅಲ್ಬಗ ನೋಡ್ರಿ.
ಹ್ಞೂ ಹ್ಞೂ ಮತ್ತು ನಿನಗೆ ಮಾಡ್ಸ್ಯಾರ ಅಂದ್ರೆ ಮಾಡಿಸಿದ್ದು ಹೊತ್ತ ಮುಂದೆ ಮಾಡ್ಸೋಕ್ಕೂ ಆಗಲ್ಲ ಯಾರಿಗಿಲ್ಲ.
ಓ, ಹಂಗ ಯಾರ ಮಾಟ ಮಂತ್ರ ಮಾಡಿಸಿದ್ರ ಅದ್ರನ್ನ ಹೇಳಕತ್ತೀರ ನೀವು?
ಹ್ಞೂ ಮಾಡಿಸಿದ್ರೆ ಓತೈತೆ, ಮುಂದೆ ಮಾಡ್ಸೋಕ್ಕೂ ನಡೆಯಲ್ಲ.
ಹ್ಞೂ ಹ್ಞೂ ಅದನ್ನ ತಿಂದ್ರ?
ಹ್ಞೂ ಅಂತಂತ ತಪ್ಪಲದವ. ಏನು ಜಗ ನಮ್ಮ ಜೀವ ನಮ್ಮ ಅಡಿವಾಗ ಭಾರಿ ತಪ್ಪಲು ಸಿಗ್ತಾವ, ನಾವು ಏನು ಉಪಯೋಗ ಮಾಡೋಂಗಿಲ್ಲ.
ಹ್ಞೂ
ಹೋದ್ವನ ದವಾಖಾನಿಗೆ ಹಾಕಿವನ ಬಂದ್ಬಿಟ್ಟ.
ಹ್ಞೂ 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 ಹ್ಞೂ
ಹಾಂ, ಹಿಂಗಾಗಿ ಬರೇ ದವಾಖಾನೆ ಅಂತಾರೆ, ತಲೆ ಕೆಟ್ಟು ಹೋಗೈತೆ ದವಾಖಾನೆ ದವಾಖಾನೆ. ನಾ ಸತ್ತಿನ, ನಾನು ಬದುಕೀನಿ, ಆರಾಮದೀನಿ, ಮಕ್ಕಳಾಗ್ಯಾವ ಮೊಮ್ಮಕ್ಕಳಾಗ್ಯಾವ, ಎಲ್ಲರೂ ಅದಾರ.
<laughs> ಏ ಬದುಕಿ ಆರಾಮಿದ್ದೀರಲ್ಲ. ಹ್ಞೂ ಎಷ್ಟು ಮಕ್ಕಳು ನಿಮಗೆ?
ನಮ್ಗೆ ಒಬ್ಬ ತ ಗಂಡು ಮಗ, ಮೂವರು ಹೆಣ್ಮಕ್ಳು, ನಾಲ್ಕು ಮಕ್ಳು.
ಹಾಂ, ನಾಲ್ಕು ಜನ ಮಕ್ಕಳು, ಮೂವರು ಹೆಣ್ಮಕ್ಳು, ಒಬ್ರು ಗಂಡು ಮಕ್ಕಳು.
ಹ್ಞೂ ನಮ್ಮ ತಮ್ಮನ ಮೊಮ್ಮಕ್ಕಳೇನು ಆಗಿಲ್ಲ, ಮಗ್ಗ ಅಥವಾ ಮತ್ತು ಮುಂದೆ ದೇವ್ರು ಕೊಟ್ಟಾಗ ಆಗ್ತಾವ, ಹಂಗೆ ನಡೆಯವು.
ಮೊಮ್ಮಕ್ಕಳು? ಹ್ಞೂ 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 ಆರಾಮದಿರಿ?
ಹಾಂ, ಆರಾಮದೀನಿ, ಬೇಕಾದಂಗೆ ಆರಾಮ.
ಅಲ್ಲ, ಈ ಇನ್ನೇ ಹೇಳಿದ್ರಿ, ಅದೇ ಆಶ್ಚರ್ಯ ನನಗೆ.
ಏ ಇಲ್ಲ, ತಗೊಂಡಿಲ್ಲ, ಈಗ ತಗೊಳ್ಳೋದು ಮಾತು ಈಗ ತಗ ಏ ಬೈತಾನ ಮಗ ತಗ.
ಒಂದು ಗುಳಿಗೆ ಒಂದು ಚೂಜಿ ತಗೊಂಡಿಲ್ಲ ಅಂದ್ರಲ್ಲ. ಹಾಂ ಹ್ಞೂ ಅಲ್ಲ, ಈ ವಯಸ್ಸಿಗೆ ಒಂದು ತಗೊಂಡಿಲ್ಲ ಇಲ್ಲಿವರೆಗೆ?
ಇಲ್ಲ ಇಲ್ಲ, ಈಗ ತಗೊಂತೀವಿ ಅಂತ ಹೇಳ್ತ ನೋಡ್ರಿ.
ಹ್ಞೂ
ಈಗ ಇಷ್ಟುವರೆಗೆಲ್ಲ ಈಗ ವರ್ಷ ತಗೊಳ್ಳೋದು ಚಲೋ ಆಗ್ಯಾವ.
ಹ್ಞೂ
ಕೆಮ್ಮತ್ತ ಕಫ ಬರ್ತಾ ಅದು ಹತ್ತು ಇದು ಹತ್ತು ತಗೋಬೇಕು, ಹಂಗಾತು ಹಿಂಗಾತು ಬೇಗ ಬೇಗ ತೋರ್ಸಂದು ತಂದು ಕೊಡ್ತಾರೆ, ತಗೊಂತೀನಿ.
ಹ್ಞೂ ಹ್ಞೂ <laughs>
ಮತ್ತೆ ನಿರ್ವಹಣೆ ಅವ್ರ ಮಾತು ಕೇಳಕ್ಕೆ ನಾವು ಹೆಂಗೆ ಇದಾತ.
ಹ್ಞೂ
ಒಳ್ಳೆವದ ನಮ್ಮ ಮಗ, ಭಾರಿ ಚಲೋ ಅದಾನ, ಬೆಸ್ಟ್ ಅದಾನ.
ಹ್ಞೂ ಹ್ಞೂ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ.
ಹ್ಞೂ ನೋಡ್ತಾನೆ ನೋಡ್ತಾನೆ ಏನು ಬೇಕಾದ್ ತಂದು ಕೊಡ್ತಾನೆ.
ಹ್ಞೂ ಚಿಕ್ಕ ಹೆಸರಾಗ ನಿಮ್ಮನ್ನು ಏನಂತ ಕರೀತಾರ?
ಶರಣಪ್ಪ ಗ್ರಾಮ ಪಂಚಾಯತಿ ಮೆಂಬರ್.
ಹಾಂ, ಶರಣಪ್ಪ ಅಂದ್ರೆ ಫೇಮಸ್, ಶರಣಪ್ಪ ಅಜ್ಜ.
ಹ್ಞೂ ಹ್ಞೂ ಅದು ಇಡೀ ಊರಿಗೆ ನಮ್ಮ ದಣಿ ಎ ಒನ್ ಅದಾನ, ಹೆಸರು ನಿಂಗರಾಜ್ ಚಂದ್ರಕಾಂತ್ ನಾಡಗೌಡ.
ಹ್ಞೂ ಯಾರು? ಹಾಂ ಹಾಂ ಹ್ಞೂ. ಮತ್ತು ನಿಮಗೇನೋ ನಾನು ಕೇಳಲ್ಪಟ್ಟೆ, ಗಿಡಮೂಲಿಕೆಗಳ ಔಷಧಿ ಭಾಳ ನಾಲೆಜ್ ಐತೆ.
ಐತಲ್ಲ, ಆದ್ರೆ ಕೊಡೋಕೆ ನಮ್ಗೆ ಅಂಜಿಕೆ ಅಲ್ಲ.
ಹಾಂ, ಯಾವ್ದ್ಯಾವ್ದ್ರ ಬಗ್ಗೆ ನಾಲೆಜ್ ಐತೆ ನಿಮ್ಗೆ ಹೇಳ್ರಿ.
ಈಗ ಏನಲ್ಲ ಟಿ ಬಿ ಮತ್ತು shugar, ಬಿ ಪಿ.
ಹ್ಞೂ ಹಾಂ
ಒಂದು ಒಂದು ಚೋಳ ಕಡಿತಂದ್ರೆ ಅದಕ್ಕೆ ತಪ್ಪಲ ಹಚ್ಚೋದ ಬೇಕಾಗಿಲ್ಲ.
ಹಾಂ ಏನು ಮಾಡ್ಬೇಕಪ್ಪ?
ಮ್ಯಾಣ ಬತ್ತಿ ಸಿಗುತ್ತಲ್ಲ ದಪ್ಪಂದು, ಅದು ಮ್ಯಾಲೆ ಬ್ಯಾಗಡಿ ಹರಿದು ಬಿಡೋಕು.
ಹಾಂ, ಮೇಣಬತ್ತಿ. ಹಾಂ ಹಾಂ
ಅದು ಯಾಕೆ ಕರಿಬೇಕಂದ್ರೆ ಈ ತೊಗಲಿಗೆ ಅದು ಬ್ಯಾಗಡಿ ಬಿತ್ತಾರೆ ಸುಟ್ಕೊತ ಹೋಗುತ್ತೆ.
ಹಾಂ, ಅದು ಪ್ಲಾಸ್ಟಿಕ್ ಬ ಇದು ಆಗ್ಬಾರ್ದು.
ಪ್ಲಾಸ್ಟಿಕ್ ಬೀಳಬಾರ್ದು, ಬರೀ ಮೇಣ ಬತ್ತಿ ಅಷ್ಟೇ.
ಹಾಂ, ಮೇಣ ಅಷ್ಟ.
ಇಲ್ಲಿ ಕಡಿದಿಲ್ಲ, ಇಲ್ಲಿ ಹಾಕಿಬಿಡು, ಜೊರಿ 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 ಜಗ್ಗಿ ಬಿಡುತ್ತೆ.
ಹ್ಞೂ
ಐದು ನಿಮಿಷದಾಗ ಕಡಿಮೆ ಮಾಡಿಬಿಡುತ್ತೆ. ಮತ್ತು ಅದ್ರ ಶಕ್ತಿ ಹಂಗೆ ಇದ್ದೈತೆ.
ವಾ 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 ವಾ.
ಅದೆಲ್ಲ ಬಿಡ್ತು, ಗ್ಲುಕೋಸ್ ಹಚ್ಚಿತ್ತು. ಈ ದವಾ ದವಾಖಾನೆಗೆ ಬಂದು ಗ್ಲುಕೋಸ್ ಹಚ್ಚಿದ್ರೆ ಕಡಿಮೆ ಅಲ್ಲ.
ಹ್ಞೂ
ನಾನು ದವಾಖಾನೆಗೆ ಬಂದು ಮತ್ತೊಂದು ಮ್ಯಾಣ ಬತ್ತಿ ತರಿಸಿ ಹಾಕಿದೆ, ಆರಾಮಾಯ್ತು.
ಹ್ಞೂ
ಮನೆಗೆ ಹೋದವ, ಅಲ್ಲೇ ಹೇಳಲಿಲ್ಲಲ್ಲೋ ಮಾರಾಯ ಯಜಮಾನ ಅಂದ.
ಯಪ್ಪ, ಹಿಂಗಾತು.
ಹ್ಞೂ
ಮತ್ತು ಟಿ ವಿಗೆ ಏನು ಕೊಡ್ತೀರಪ್ಪ?
ಟಿ ಬಿ ಏನಿಲ್ಲ, ಅದಕ್ಕೆ ಒಂದಷ್ಟು ಗಿಡಮೂಲಿಕೆ ಅದಾವ, ಅಂಗ್ರಿಗೇನು ಗಡ್ಡಿ ಏನಪ್ಪ, ಮತ್ತು ಒಂದು ಇನ್ನೊಂದು ಯಾವುದೋ ಒಂದು ತಪ್ಪಲು ಐತಪ್ಪ, ಅಂಗ್ರಿಗೇನು ಗಡ್ಡಿ ಬೇ ತರಬೇಕು, ಏಲಕ್ಕಿ, ಲವಂಗ, ಕೆಂಪು ಸಕ್ರೆ, ಹಿಪ್ಪಲಿ ಓಸ್ ಕುಟ್ಬೇಕು.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಕುಟ್ಟಿ ಮುಂಜೆ ಮುಂಜಾನೆ ನಿನ್ನ ಕೈ ಬಂದು ಬಾಯಾಗ ಹಾಕ್ಕೋಬೇಕು, ನೀರು ಕುಡಿಬೇಕು, ಇಲ್ಲ ಜೇನುತುಪ್ಪದಾಗ ಹಾಕಿ ನಕ್ಬೇಕು.
ಹ್ಞೂ ಎಂಥ ಕ್ಯಾನ್ಸರ್ ಸೂತ ಕಂಟ್ರೋಲ್ ಆಗುತ್ತೆ ಇದಕ್ಕೆ.
ಭಾರಿ ಬೇಕಾದ ಯಾವಾಗ ಒಟ್ಟು ದವಾಖಾನಿಗೆ ಹೋಗೋದ ಬೇಕಾಗಿಲ್ಲ, ಹೋಗಿಲ್ಲ ಅಂತ ಹೇಳ್ತೀನಲ್ಲ.
ಹ್ಞೂ ಇವನ ಮಾಡಿರಿ ನೀವೆಲ್ಲ?
ನಾವು ಮಾಡಿಲ್ಲ, ನಮಗಿಲ್ಲ ಇಲ್ಲ.
ಅಲ್ಲ, ಇವು ಗೊತ್ತದವು ಕಲ್ತೀರಿ.
ಅದೇ ಹೇಳಿವಿ, ಮಾಡಿ ಎಲ್ಲ ಕಡಿಮೆ ಆಗ್ಯಾವ.
ಹ್ಞೂ ಯಾ ಇವು ಎಲ್ಲ ವಿದ್ಯೆ ಎಲ್ಲಿ ಕಲ್ತೀರಪ್ಪ?
ಎಲ್ಲಿಲ್ಲ. ಹಿಂಗೆ ನಮ್ಮ ಒಬ್ಬ ದೋಸ್ತಿದ್ದ, ಹೇಳಿದ್ದ ಅಮ್ಮಾಪುರ ಮುತ್ತೆ ಅಂತ, ಭಾಳ ಚಲೋದ್ದು ಹೇಳ್ತಿದ್ದ, ಹಿಂಗಪ್ಪ ಹಿಂಗಪ್ಪ ಅಂತ ಕೆಡಿಸಿದ್ದ.
ಹ್ಞೂ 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 ಏನು ಕಲ್ತೀರಿ ಅಜ್ಜಾರ್ ನೀವು?
ನಾವು ಬರೀ ಏಳತ್ತು ಪಾಸ್ ಆಗಿಲ್ಲ, ಆರನೇ ಹತ್ತು ಓದಿ ಏಳು ಹತ್ತಕ್ಕೆ ಪರೀಕ್ಷೆ ಕೊಡೋಕೆ ಹೋಗಲ್ಲ.
ಹ್ಞೂ ಹ್ಞೂ
ಮಾಸ್ಟ್ರ್ ಕರೆದ್ರೆ ನಾವು ಹೋಗಲಿಲ್ಲ. ಅವಾಗ ತಿಪ್ಪಲ ಕೈ ಬಿಟ್ಬಿಟ್ಟಿವಿ ನಡೆಯೋ ಕಡೆ ಅಂತ. I T ಕಂಪ್ನಿಗೆ ಕರೆದಿದ್ರು ನೌಕರಿ ಮಾಡೋಕೆ ಕರೆದಿದ್ರು, ನಾವು ಹೋಗಲಿಲ್ಲ.
ಹ್ಞೂ ಹ್ಞೂ ಶುಗರ್ಗೆ ಏನು ಮಾಡ್ಬೇಕಜ್ಜ?
shugar ಏನಿಲ್ಲ, ಪತ್ರಿಯಲ್ಲಿ ಬಿಲ್ಪತ್ರಿಯಲ್ಲಿ ಸಿಗ್ತಾವಲ್ಲ, ಪತ್ರಿ ಪೂಜೆ ಮಾಡ್ತೀವಲ್ಲ, ಅದ್ರ ಒಂದು ಮೂರು ಎಲೆ ಮುಂಜಾನೆ ಎದ್ದು ಹರ್ಕೊಂಡ್ ನೀರು ಕುಡಿದ್ಬಿಡೋಕೆ ಕಲ ಹೋಗ್ಬಿಡ್ತದೆ, ಇರಾಗಲ್ಲ ಮತ್ತೇನಿಲ್ಲ.
ಹಾಂ ಹಾಂ, ಬಿಲ್ಪತ್ರಿಯಲ್ಲಿ. ಹಾಂ, shugar ಕಂಟ್ರೋಲ್ ಆಗುತ್ತೆ. ಹ್ಞೂ ಹ್ಞೂ ಹ್ಞೂ
ಹ್ಞೂ ಅದು ನಾವು ಮಾಡಕ್ಕೆ ಇರಲಿಲ್ಲ, ದವಾಖಾನಿಗೆ ಹೊಡಿ ಹೋಗ್ತೀವಿ, ರೊಕ್ಕ ಯಾವಾಗ ಒಕ್ಕಟ್ಟು ಬಂದೆವು ಅಂತ ನಾವು ಅಂತೀವಿ.
<laughs> ಹ್ಞೂ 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 ಹ್ಞೂ
ಹಾಂ ನಾವು ಮೂರು ಒಂದು ಮೂರು ಕರೆಕ್ಟ್ ಇಟ್ಕೋಬೇಕು.
ಹ್ಞೂ
ಒಂದು ಮುದ್ದೆ, ನಾವು ಉಣ್ತಕ್ಕಂಥ ಮುದ್ದೆ ಸರಿಗಿರ್ಬೇಕು.
ಒಂದು ಮುದ್ದೆ, ಹ್ಞೂ ಹ್ಞೂ
ಅದನ್ನು ಆಯ್ಸೈತೋ ಸುಡ್ಗಾಡು ಐತೋ ಹೊಟ್ಟೆ ಕೆಡ್ತೈತೋ ಏನಂಬುದು ನಾವು ನೋಡ್ಕೋಬೇಕು.
ಹ್ಞೂ
ಒಂದನೇದು. ಎರಡನೇದು ನಿದ್ದೆ.
ಹ್ಞೂ
ನಿದ್ದೆ ಆರಾಮ್ ನಿದ್ದೆ ಮಾಡೋದು.
ಹ್ಞೂ
ಇವತ್ತು ನಿದ್ದೆ ಆಲ್ಕ ಮುಂಜಾನೆ ಕಣ್ಣು ಉರಿತೇವಲ್ಲ, ಕಾಲು ಮಾಡಿ ಉರಿತೇವಲ್ಲ, ಹಾಂ, ನಿದ್ದೆ ಆಗ್ಲಾರ್ದೆಲ್ಲ ಮಾಡ್ತದೆ ಎರಡನೇದು.
ಹ್ಞೂ ಹ್ಞೂ ಹ್ಞೂ
ಮೂರನೇದು ಲದ್ದಿ. ನಾವು ಚೆಮ್ತಂಡು ಹೋದಾಗ ದಬ್ಬ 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 ಒಗೆದು ಬಿಡಕ್ಕೆ ತಿಣಿಕಿ ತಿಣಿಕಿ ಚೆಮ್ತಂಡು ಕುಂತ್ರೆ ಅಲ್ಲ ನಿನಗೊಂದು ರೋಗ ಸೇರಿತಂತ.
ಹ್ಞೂ ಹ್ಞೂ
ಹಾಂ,
ಎಂಥ ಮಾತು ಹೇಳಿದ್ರ ಅಜ್ಜರ? ಒಂದು ಫಸ್ಟ್ನೇದ್ದು ಮುದ್ದೆ, ನಿದ್ದೆ, ಲದ್ದಿ, ಈ ಮೂರು ಸರಿ ಇರಬೇಕು.
ಮುದ್ದೆ, ನಿದ್ದೆ, ಲದ್ದಿ ಮೂರು ಕರೆಕ್ಟ್. ಯಾವ ಡಾಕ್ಟ್ರ್ ಅಪ್ಪನ ತಕ ಹೋಗೋದು ಬೇಕಾಗಿಲ್ಲ. ಇವು ಮೂರಾಗ ಏನು ಅಸ್ವಸ್ಥ ಆದ್ರೆ ದವಾಖಾನಿಗೆ ಓಡ್ಬೇಕು ನೀನು, ಹೌದಲ್ಲ?
ನಿಜ ಅಜ್ಜರ್, ನಿಜ.
ಮತ್ತು ಆಮೇಲೆ ಏನು ಉಣೋದು, ನಾವು ಉಣೋದು ಊಟ ಮಾಡಬೇಕು.
ಭಾರಿ ಹೇಳಿದ್ರ ಅಜ್ಜರ್ ನೀವು.
ರೊಟ್ಟಿ, ಬ್ಯಾಳೆ, ಖಾರ ಏನು ಬೇಕಾದ್ದು ನಮಗೇನು ಬೇ ಹಿಡಿತ ಅದನ್ನ ಉಣ್ಬೇಕು.
ಹ್ಞೂ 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 ಅಜ್ಜರ್, ನೀವು ಒಂದು ದಿವಸ ದವಾಖಾನಿಗೆ ಹೋಗಿಲ್ಲ ಅಂತ ಹೇಳ್ತೀರಲ್ಲ, ಮತ್ತು ನಿಮ್ಮ ಆರೋಗ್ಯದ ಗುಟ್ಟು ಏನು?
ಹಾಂ ಹಾಂ
ಇಷ್ಟು ಗಟ್ಟಿ ಒಂದು ದಿವಸ ದವಾಖಾನಿನ ನೋಡಿಲ್ಲ, ಔಷಧಿನ ತಗೊಂಡಿಲ್ಲ,
ಅಲ್ಲ, ಸುಸ್ತಾದ್ರೂ ಹೋಗಂದೆ, ಸುಸ್ತಾಗಲಾರ್ದು ಹೋಗಂದೆ, ಆರಾಮಾಗಿ ನೀವು ಉಣೋದು ಅಡ್ಡಾಡೋದು, ಉಣೋದು ಅಡ್ಡಾಡೋದು.
ಹೆಂಗೆ ಮತ್ತಿದು? ಏ ಏ ಏನೇನು ಊಟ ಮಾಡ್ಬೇಕು ಹಂಗಾರ?
ರೊಟ್ಟಿ ಮೊದಲು ರೊಟ್ಟಿ, ಬ್ಯಾಳೆ, ಮತ್ತು ಕಾಳು, ಹೆಸ್ರು ಕಾಳು, ಬ್ಯಾಳೆ ಎಲ್ಲವೂ ಸಸ್ಯಾಹಾರ ಚೆನ್ನಾಗಿ ಉಣ್ಬೇಕು.
ಹ್ಞೂ ಹ್ಞೂ ಹ್ಞೂ
ಬಿಸಿ ರೊಟ್ಟಿ ಮುಂಜಾನೆ ಮುಂದಿಲ್ಲ, ಮಧ್ಯಾಹ್ನದಾಗ ಮೂರು ಗಂಟೆಗೆ ಒಂದು ಉಣ್ಣು, ಸಂಜೆಗೆ ಒಂದು ಉಣ್ಣು, ಮೂರು ಒಪ್ಪತ್ತು ಉಣ್ಣು, ನಿನಗೇನು ಆಯಾಸಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ
ಮತ್ತು ಯಾವ್ದು ಕ್ಯಾನ್? ಹಾಂ
ಸಿಗುತ್ತಂತೇಳಿ ಎಲ್ಲಾರು ಯಾರ ಮನೆಗಾರು ಕಚ್ಚಿ ಪಿಚ್ಚಿ ತಿಂದು ಬಂದು ಅದನ್ನು ಹೊಟ್ಟೆ ಕೆಡಿಸ್ಕೊಂಡು ನಿದ್ದಿಲ್ಲೋ, ನನ್ನ ತೆಲ್ಲು ಇತ್ತು, ನನ್ನ ಬಂಗಾರನೂ ಇತ್ತು, ಯಾಕೆ ತಿಂತ ಫಸ್ಟ್ ರಾಗಿ ಸಡಿ?
ಹ್ಞೂ
ಯಾರ ಮನೆ ಆದ್ರೆ ಆಟ ನಿನಗೆ ಏಟಿರುತ್ತೆ. ಕಸ ತಿನ್ನೋಕ್ಕಿಂತ ತುಸ ತಿನ್ನು.
ತುಸು ತಿನ್ನು ಅಂತ.
ಹಾಂ ಹಾಂ ಏನು ಕಸ ತಿನ್ನೋಕ್ಕಿಂತ ತುಸ ತಿನ್ಬೇಕಂತ ಒಳ್ಳೆಯದು.
ಹ್ಞೂ ಹ್ಞೂ
ನಾನು ಒಳ್ಳೇದಿದ್ರೆ ನಾಡೆಲ್ಲ ಒಳ್ಳೆಯದು.
ಹ್ಞೂ ನಾ ಮೊದಲು ಒಳ್ಳೆ ಆಗ್ಬೇಕಂತ.
ಹಾಂ, ಜಗತ್ತ ನಾವು ಒಳ್ಳೇದಾದ್ರೆ ಜಗತ್ತ ಒಳ್ಳೆಯದು, ನಾಡೆಲ್ಲ ಒಳ್ಳೆಯದು.
ಹ್ಞೂ ಹ್ಞೂ ನಿಜ ಅಜ್ಜಾರ.
ಹೌದು. ಮತ್ತು ಯಾರು ನಾವು ಒಳ್ಳೇದಾದ್ರೆ ಕರಿತಾರೆ ಯಾರ ಕೋಡಿ ಏನು ನಾವು ನೀ ಸುಳಮ ಹೋಲ್ ಬಿಡಪ್ಪ ಅಂತಾರೆ, ಬೆರಿಕೆ ಏನಾರು ಮಾಡಿದ್ರೆ ಅಂತಾರೆ.
ಹ್ಞೂ ಹ್ಞೂ ನಿಜ ಅಜ್ಜಾರ.
ಮತ್ತು ಅಂಥದ್ದು ಸಿಗುತ್ತೆ ನೀನು ಒಳ್ಳೆ ಕೆಲಸ ಮಾಡು.
ಹ್ಞೂ
ದಿವ್ಸಕ್ಕೊಂದು ಒಂದು ಒಂದು ವರ್ಷಕ್ಕೆ ಒಂದು ನೂರು ಕನ್ಯೆ ಕೊಡಿಸ್ತಿದ್ದೆ ಹೆಣ್ಮಕ್ಳ, ಹ್ಞೂ ವಧುವರರಿಗೆ ಲಗ್ನ ಹ್ಞೂ ಮಾಡಿಸ್ತಿದ್ದೆ.
ಹ್ಞೂ ನೀವು ಕನ್ಯೆ ಕೊಡಿಸ್ತಿದ್ರೇನ? ಹ್ಞೂ ನೀವು ನಿಮ್ಮ ಈ ವಯಸ್ಸಿಗೆ ಎಷ್ಟು ಕನ್ಯೆ ಕೊಡಿಸಿರಿ ಹಂಗಾರ?
ಅಡ್ಡಾಡ್ತಿದ್ದೆ, ಓದ್ತಿದ್ದೆ. ಹ್ಞೂ ಯಾವ ವರ್ಷ ಒಂದು ನೂರ ಐವತ್ತು ಆಗ್ತಿದ್ವು, ಈಗ ಹತ್ತಾಗಲ್ಲ.
ಅಂದಾಜು ಒಟ್ಟು ಎಷ್ಟು ಈ ವಯ ನಿಮ್ಮ ವಯಸ್ಸಿಗೆ ಎಷ್ಟು ಕೊಡ್ಸಿರಿ ಹೇಳು?
ಯಾವ ಲೆಕ್ಕ ಇಟ್ಟಿಲ್ಲ, ಲೆಕ್ಕ ಇಟ್ಟಿಲ್ಲ.
ಹಾಂ,
ಒಂದು ನಾನ್ನೂರು ಐನೂರು ಆಗಿರ್ಬೇಕು, ಲೆಕ್ಕಿಲ್ಲ.
ನಾಲ್ಕುನೂರು ಐದುನೂರು ಐದುನೂರು ಬಾಂಧವ್ಯ ಕೊಡಿಸಿರಿ.
ಹ್ಞೂ ವರ್ಷ ಹಂಗೆ ಮಾಡ ಹಾಂ ಮಾಡ್ತೀವಿ. ಅವ್ರವ್ರನ್ನ ಕುಡ್ಸೀವಿ, ಚೆಂದದಾರ ಚಲೋ ಅದಾರ, ನಮ್ಮನ್ನ ನೆನೆಸ್ತಾರೆ.
ಹ್ಞೂ
ಅವ್ರಿಗೇನು ಒಂದು ರೂಪಾಯಿ ಇಲ್ದಂಗೆ ಕೊಡಿಸಿವಲ್ಲ, ಅವ್ರು ಚಲೋ ಅದಾರ ಅಂದು ನನಗೊಂದು ಕೋಟಿ ಕೊಟ್ಟಂಗೆ.
ಹ್ಞೂ ಇದ ಸಂತೋಷ.
ಗಂಡ ಹೆಂಡ್ರು ಮಕ್ಳು ಚಲೋ ಅದಾರ, ಎಲ್ಲೇ ಬಾರಪ್ಪ ಉಂಡೋಬ ತಾತ ಕರೆದ್ರಂದ್ರೆ ಒಂದು ಲಕ್ಷ ಕೊಟ್ಟಂಗೆ. ನಾನು ಬಂದೋಗಂತ ಫೋನ್ ಮಾಡ್ತಾರೆ, ನನಗೆ ಹೋಗೋದಾಗಲ್ಲ. ಆದರೆ ನಮ್ಮ ಹೆಣ್ಮಕ್ಳಿಗೆ ಕಣ್ಣು ಕಾಣಾಗಲ್ಲ, ಹಂಗೆ ನೋಡ್ರಿ.
ಹ್ಞೂ ಹ್ಞೂ
ಹಾಂ, ಹಿಂಗಾಗಿ ನಮ್ಗೆ ಸ್ವಲ್ಪ ಎಷ್ಟೊತ್ತಿಗೆ ಎಲ್ಲಿಗೆ ಹೋದ್ರೆ ಊರಿಗೆ ಬರ್ಬೇಕು ನಾವು.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ
ಐದುನೂರು ಕನ್ಯೆ ಕೊಡ್ಸಿರಲ್ಲಪ್ಪ, ಇನ್ನೂ ಹೆಚ್ಚಾಗ್ಯಾವ ಕಡಿಮೆಗಿಲ್ಲ.
ಹಾಂ ಆರಾಮದೀವಿ. ಹೆಚ್ಚು ಮಾಡೀವಿ ಅವು ಏನು ಬೇಕಾದ ಒಂದು ತಿರ್ಕಂತ ತಿನ್ನೋರಿಗೆ ಹನ್ನೊಂದು ಹನ್ನೊಂದು ತೊಲೆ ಬಂಗಾರ ಕೊಟ್ಟು ಕೊಡ್ಸೀನಿ. ಇವತ್ತು ರಾಜ ರಾಜರ ನೆನೆಸ್ತಾರೆ, ನನಗೆ ನೆನೆಸ್ತಾರೆ.
ಬಾ ಬಾ. ಹ್ಞೂ ಹ್ಞೂ ಹ್ಞೂ
ಹಾಂ, ಕೊಟ್ಟರು ನೆನೆಸ್ತಾರೆ, ಇವ್ರು ನೆನೆಸ್ತಾರೆ.
ಈಗಲೂ ಕೊಡಿಸ್ತೀರೇನಪ್ಪ ಕೇಳಿದ್ರೆ?
ಚಲೋ ಈಗಾದ್ರೂ ವರ್ಷ ಒಂದು ಎರಡು ಮೂರು ನಾಲ್ಕು ಮಾಡ್ತೀವಿ.
ಅಕಸ್ಮಾತ್ ನಮ್ಮ ವೀಕ್ಷಕರು ನೋಡಿ ಅಜ್ಜ ನನಗೂ ಕೊಡಿಸಪ್ಪ, ನನಗೆ ಕನ್ಯೆ ಸಿಗೋವಲ್ಲ ಅಂದ್ರೆ ಕೊಡ್ತೀರಿ?
ಹಾಂ, ಕೊಡ್ತೀವಿ ಕೊಡಿಸ್ತೀವಿ.
ಹ್ಞೂ
ಅವ್ರವ್ರ ದೈವ ಕೂಡ್ಬೇಕಲ್ಲಪ್ಪ.
ಹ್ಞೂ ಹ್ಞೂ
ಈಗ ಅವ ಮತ್ತಾನ ನಂದೊಂದು ಕನ್ಯೆ ಬೇಕಂತ ಬರ್ತಾನೆ ಒಬ್ಬತ್ತ.
ಹ್ಞೂ
ಎಷ್ಟು ಮಂದಿ ಮಕ್ಕಳು? ಐದು ಮಂದಿ ಅದಾರ. ಹೊಲ ಏಟಪ್ಪ? ಎರಡು ಎಕರೆ. ಐದು ಮಂದಿ ಎರಡು ಎಕರೆ ಹೊಲ ಅಂತ ಬುತ್ತಿ ಕಟ್ಕೊಳಕ್ಕಾಗಲ್ಲ. ಕೊಡ್ತಾರೆ ಕನ್ಯೆ ಹೆಂಗೆ ಕೊಡ್ತಾರಪ್ಪ?
ಹ್ಞೂ ಮತ್ತೆ ಏನು ಮಾಡ್ಬೇಕು ಇಲ್ಲ ಅಂದ್ರೆ ಪಾಪ?
ಯಪ್ಪ ಅವರು ಅಲ್ಲೇ ಇರ್ಬೇಕು, ನಾವೇ ಮಾಡಮ್ಮ.
ಏ ಹಂಗಂದ್ರೆ ಹೆಂಗೆ? ಹಾಂ ಹಾಂ
ಅವ್ರು ಕೊಡಗಿಲ್ಲ ಅಂದ್ರೆ ಏನು ಕಳೀರ್ತಾರಮ್ಮ?
ಹಾಂ ಬರ
ಅಲ್ಲಿ ಬಿಡು, ಬಡವರು ಬಗ್ರಿದ್ರೆ ಮಾಡ್ಕೊಳ್ಳ, ಬೇಡನೇ ಇಲ್ಲ.
ಬರಬರಿ. ಹ್ಞೂ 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 ಹ್ಞೂ
ಅವ್ರು ಕೊಡೋರು ನೋಡಪ್ಪ, ಮನ್ಯಾಗ ಒಂದು ಮೂವತ್ತ್ನಾಲ್ಕು ತೊಲೆ ಬಂಗಾರ ಇರ್ಬೇಕು, ಮನೆ ಕಟ್ಸಿರ್ಬೇಕು, ನಮ್ಮ ಹುಡುಗಿನ ಹೊರಗೆ ಹೊಲಕ್ಕೆ ಕಳಿಸ್ಬಾರ್ದು, ಮನ್ಯಾಗ ಮಾಡ್ಕೊಂತ ತಿನ್ಬೇಕು, ಹೆಚ್ಚು ಕಮ್ಮಿ ಮಾಡೋದಾಲ್ಕಂಡು ಖಾನಾವಳಿಗೆ ಕರ್ಕೊಂಡೋಗಿ ಉಣಿಸ್ಬೇಕು ನೋಡಿ, ಹಂಗೆ ಕೊಡ್ಸಂತಾರೆ.
ಹ್ಞೂ ಹ್ಞೂ
ಈಗ ಹೆಂಗೆ ಮಾಡ್ತಪ್ಪ ಈಗ?
ಬಾ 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 ಕಷ್ಟ.
ಹ್ಞೂ, ಅವಾಗಿನ ಕಾಲ ಬೇಡ, ದುಡ್ಕೊಂತಿರ್ತಾರೆ ಕೊಟ್ಟು ಬಿಡು ಅಂತಿದ್ರು. ಈಗ ಹಂಗಿಲ್ಲ, ಏ ಆಸ್ತಿ ಇರ್ಬೇಕು, ಬಂಗಾರ ಇರ್ಬೇಕು, ರೊಕ್ಕ ಇರ್ಬೇಕು, ಎಲ್ಲ ಕೇಳ್ತಾರೆ.
ಇಷ್ಟೆಲ್ಲ ಕೊಡೋದು ತಗೊಳ್ಳೋದು ಮಾಡಿರಲ್ಲಪ್ಪ, ಏನು ಅನುಭವ ಆಗೈತೆ ಅಜ್ಜಾರ್ ನಿಮ್ಗೆ?
ನಮ್ಗೆ ಏನಿಲ್ಲ, ನಮಗೇನಿಲ್ಲ, ಅವ್ರು ಆರಾಮದಲ್ಲ, ಭಾಳ ಸಂತೋಷ ಅದಾರ ಅಂತ ಅನಿಸ್ತದೆ.
ಅವನ್ನೆಲ್ಲ ನೋಡಿ ಏನು ಅನ್ಸತ್ತ? ಹ್ಞೂ
ನಾನು ಒಂದು ಎಂಟು ಹತ್ತು ವರ್ಷ ಕಿರಾಣಿ ಅಂಗಡಿ ಮಾಡೀನಿ.
ಹ್ಞೂ ಕಿರಾಣಿ ಅಂಗಡಿನೂ ಮಾಡ್ಯಾರಿ.
ಹಾಂ, ಮಾಡೀನಿ. ಒಂದು ಎರಡು ಸಲ ಮೆಂಬರ್ ಮಾಡಿದ್ರು, ನಾವು ಅಲ್ಲಿ ಅಂದ್ರೆ ದುನಿ ಮಾಡಿ ಮಾಡಿದ್ರು.
ಹ್ಞೂ ಏನ್ರಿ ಅಜ್ಜಾರ್ ನಿಮ್ಮ ಪ್ರಕಾರ ಗಂಡ ಹೆಂಡ್ತಿ ಅಂದ್ರೆ ಏನು?
ಆವ ಆವಾಗ ಅವಾಗ ನನಗೆ ಹತ್ತು ರೂಪಾಯಿ ಭತ್ತ. ಅವಾಗ ನಾವು ಮೆಂಬರ ಮೆಂಬರ್ ಆದಾಗ ಹತ್ತು ರೂಪಾಯಿ ಭತ್ತನೂ ಕೊಡ್ತಿದ್ದಿಲ್ಲ, ಒಗ್ಗರಣೆ ತಿನ್ನಿಸಿ ಕಳಿಸ್ಬಿಡ್ತಿದ್ರು.
ಹತ್ತು ರೂಪಾಯಿ ನಿಮ್ಮ ನೀವು ಮೆಂಬರ್ ಆದಾಗ ಹತ್ತು ರೂಪಾಯಿ ಭತ್ತ.
ಹಾಂ, ಆ ತಿನ್ರಿ ಹೋಗಿಬಿಡಮ್ಮ ಅಂತ ಹೋಗ್ಬಿಡ್ತೀವಿ, ಬಂದ್ಬಿಡ್ತೀವಿ.
ಈಗಿನ ಕಾಲದವ್ರಿಗೆ ಅಂದ್ರೆ ನನಗೆ ಹೇಳ ಅಜ್ಜ ಬುದ್ಧಿವಾದ, ಗಂಡ ಹೆಂಡತಿ ಅಂದ್ರೆ ಏನು, ಹೆಂಗಿರ್ಬೇಕು?
ಹ್ಞೂ, ಗಂಡ ಏನ್ರ ಅಂದ್ರೆ ಗಂಡ ತಿಳಿದಂಗೆ ಇರ್ಬೇಕು, ಇಬ್ಬರು ಅಗ್ಗಿ ಏವನ್ ಇರ್ಬೇಕು. ಆಕೆ ಏನು ಚೆಲ್ಲಿದ್ರಿ ಗಂಡ ಕುಡಿದು ಬಂದು ಹೋದ್ರಿ ಏನು ಮಾಡ್ಬೇಕು?
ಹ್ಮ್
ಅದಕ್ಕೆ ಒಲ್ಲೆ ಅಂತ ಈಗಿನ ಕಾಲದಾಗ ನೂರಕ್ಕೆ ಎಪ್ಪತ್ತೈದು ಮಂದಿ ಬರೀ ಕುಡುಕರೇ ಆಗ್ಯಾರ. ಯಜಮಾನ್ ನೋಡಿ ಹಂಗಂತ ನಾವೇನು ಕುಡಿಯೋರಲ್ಲ, ಸಿಗರೇಟ್ ಸೇದೋರಲ್ಲ, ಏನು ಮಾಡಿಲ್ಲ ಚಟ.
ಹ್ಮ್
ಹಾಂ, ಆದ್ರೆ ಮೆಂಬರ್ ಆದಾಗ ಕುಡ್ಸೀವಿ, ತಿನ್ಸೀವಿ, ಬೇಕಾದ ಕೇಳಿದ್ರೆ ಕೊಡ್ತೀವಿ, ನಾವು ಮಾಡಕ್ಕೆ ಹೋಗಿಲ್ಲ.
ಹ್ಮ್
ಹಾಂ, ಹಿಂಗದವ ಚಲೋ ಅದ.
ಬಾರಿ. ಹ್ಮ್
ನಮ್ಮ ಆರೋಗ್ಯವೇ ಭಾಗ್ಯ. ನಮ್ಮ ಆರೋಗ್ಯ ಚಂದ ಇಟ್ಕೊಂಡ್ರೆ ನಮಗೆ ಭಾಗ್ಯ ಚಂದ ಇರ್ತ, ಚಲೋ ಸಿಗ್ತಿಲ್ಲ ನಮಗೆ.
ಹ್ಮ್ ನಿಜ ರೀ, ನಿಜ.
ನಮಗಿರೋದು ಎರಡು ಎಕರೆ ಹೊಲ, ಅವ್ರು ರಾಜರು ಬಾಳ್ದಂಗೆ ಬಾಳಿದ್ವಿ, ಮತ್ತೆ ಯಾಕೆ ಬಾಳಿವಪ್ಪ?
ಅಬ್ಬಾ ಅಬ್ಬಾ.
ಹಾಂ ಹ್ಞೂ ಹ್ಞೂ
ಬಿ ಪಿಗೆ ಹೇಳಿದ್ರಿ, ಶುಗರ್ಗೆ ಹೇಳಿದ್ರಿ, ಹಾಂ ಎಷ್ಟೆಲ್ಲ ಔಷಧಿಗಳನ್ನು ಹೇಳಿದ್ರಿ. ಇವನು ಹೊರತುಪಡಿಸಿ ಮತ್ತೆ ಬೇರೆ ಯಾವ್ದಾರ ಯಾವನ ರೀ?
ಮತ್ತೆ ಯಾವಿಲ್ಲ ಅಂಗಡಿ ಸಿಗ್ತಾವ ಅವು ಎಲ್ಲ ಆಗಾಗೆಲ್ಲ ಮಾಡಾಗ್ರಿ ಈಗ ಅವರು.
ಚರ್ಮ ಕಾಯಿಲೆಗಿದ್ದರೆ ಏನಾರ
ಅದೇನು ಅಲ್ಲಲ್ಲ, ಚರ್ಮ ಕಾಲಿಗೆ ಗೊತ್ತಾಗಲ್ಲ.
ಗೊತ್ತಿಲ್ಲ. ಹ್ಞೂ
ಈಗ ಏನಾರು ಒಂದು ಮಾಡಕ್ಕೆ ಹೋದ್ರೆ ಯಾವ್ದ್ರ ಬಂತಂದ್ರೆ ಈ ಮಾಡಿದಕ್ಕೆ ಬರ್ತಂದ್ರೆ ನಮ್ಗೆ ಆಪದ್ ಕೊಡ್ತಾರೆ.
ಹಿಂಗದವು ಜನ. ಹ್ಞೂ ಹ್ಞೂ ಅಲ್ಲ, ಹಿಂದಕ್ಕೆ ಅವಾಗ ಇದ್ವಲ್ರಿ ಅಜ್ಜರ, ಎಲ್ಲಿ ಚೂಜಿದ್ವ ಏನಾರ ಹಿಂದಕ್ಕೆ?
ಕೊಡಬಾರ್ದು ಈಗಿನ ಕಾಲದಾಗ ಕೊಡಬಾರ್ದು. ಅವಾಗ ಮೋ ಇಲ್ಲ ಇದ್ದಿಲ್ಲ.
ಮತ್ತು ಮೊದಲು ಏನನ್ನು ಬಳಸ್ತಿದ್ರ ಅವಾಗ?
ಮತ್ತು ಏದ್ನಲ್ಲ ನನಗೆ ಅಲ್ಲಿ ಕಿತ್ಕೊಳಕ್ಕೆ ಒಬ್ಬ ಡಾಕ್ಟ್ರ್ ಸಿಗ್ತಿದ್ದಿಲ್ಲ. ಅವಾಗ ನಾವು ಕಿತ್ಕೊಂಬಿಟ್ವಿ. ಓ ಈಗ ಅದ ಮಂದಾಗ್ಯಾವ ಕಣ್ಣು.
ಈ ಈ ಔಷಧಿ ಇಂಜೆಕ್ಷನ್ ಬರೋಕ್ಕಿಂತ ಮುಂಚೆಕ್ಕೆ ಏನೇನು ಬಳಸ್ತಿದ್ರ ಅವಾಗ?
ನಾವೇನು ಅಲ್ವೇನಿಗೇನೋ ಜಾಲಿ ತೊಳ್ತೀವಿ, ಬೇವಿನ ತೊಳ್ತೀವಿ, ಓ ಸಾಕಿ ಕುಚ್ಬೇಕು, ಬಾಯಾಗ ನೀರು ಹಾಕ್ಯಂಡು ಮುಗಿಸ್ಬೇಕು, ಸ್ವಲ್ಪ ಸುಖ ಆದಂಗೆ ಆಗ್ತತ್ತೆ.
ಹ್ಞೂ ಹ್ಞೂ
ಮತ್ತೆ ಎದ್ದು ಬಿಡೋದು ಇನ್ನೊಂದಲ್ಲು ಕಿತ್ಕೊಂಡು ಅಲ್ಲಿ ಬಿಡ್ತತ್ತೆ, ಇನ್ನೊಂದು ಅಲ್ಲಿಗೆ ಗಂಟು ಬಿಡ್ತತ್ತೆ ಹುಳ.
ಹ್ಞೂ ಹ್ಞೂ <laughs> ಹ್ಞೂ
ಹಿಂಗಾಗಿ ಓಸ್ ಕಿತ್ಕೊಂಡು ಆರಾಮಾಗಿ ರಾಜರಿದ್ದಂಗೆ ಅದಕ್ಕೂ ಬೆತ್ತಂದು ತಿನ್ನೋದು, ಆರಾಮ ಕುಂದ್ರೋದು.
ತಲೆನೋವಿಗೆ ಏನು ಮಾಡ್ಬೇಕು ಅಜ್ಜರ?
ಕೆಲವು ಏನು ಮಾಡ್ತಪ್ಪ, ಬೆಲ್ಲ ತಗೋಬೇಕಿಟ್ಟು ಇಟ್ಟು ಬೆಲ್ಲ ತಗೋಬೇಕು.
ಹ್ಞೂ
ಸೂರ್ಯ ಮೂರು ಸಲ ಆಯ್ತಾರ ದಿವ್ಸ ಹಿಂಗೆ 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 ತೆಗಿಬೇಕು.
ಹಾಂ, ನಿವಾಳಿಸ್ಬೇಕು.
ಆ ಬೆಲ್ಲ ತಿಂದು ನೀರು ಕುಡಿಬಾರ್ದು ತಾಸಿನ ತನಕ.
ಹ್ಞೂ ಹಾಂ,
ಅದು ಇದ್ರೆ ಕೇಳು ತಲೆ.
ಅದಕ್ಕೆ ಪದ್ಧತಿ ಐತೆ, ಯಾವಾಗ ಮಾಡ್ಬೇಕು?
ಹ್ಞೂ ಹ್ಞೂ ಆಯ್ತಾರ
ಆಯ್ತವಾರಕ್ಕೆ ಒಂದು ದಿವಸ ಬೆಳಗ್ಗೆ ಬೆಳಗಿನ ಜಾವ ಪೂರ್ವ ದಿಕ್ಕಿಗೆ ನಿಂತ್ಕೊಂಡು ಮಾಡಬೇಕು.
ಆಯ್ತಾರ ಒಂದು ದಿವಸ ಆಯ್ತಾರ ತಗಂದಿಲ್ಲ, ಬುಧವಾರ ಮತ್ತು ಆಯ್ತಾರ ಮೂರು ಮೂರು ದಿವ್ಸ ಮಾಡಿಬಿಟ್ರೆ ಆಯ್ತು, ಹೋಗುತ್ತೆ, ಅದು ಇರೋಗಿಲ್ಲ.
ಹ್ಞೂ ಆಯ್ತಾರ ತಲೆನೋವು ಹೋಗುತ್ತಾ? ರಾಮ್ ತಲೆನೋವಿಗೆ ರಾಮಬಾಣ ಬೆಲ್ಲ
ಬೆಲ್ಲ ಒಂದು ಬೆಲ್ಲಕ್ಕೆ ಮುನ್ನೂರ ಅರವತ್ತು ರೋಗ ಹೋಗ್ತಾವ, ನಾವು ಅದಕ್ಕೆ ಲಕ್ಷ್ಯ ಕೊಡೋಗಿಲ್ಲ.
ಏನ್ರಿ ಅಜ್ಜಾರ? ಬಾ ಬಾ ಬಾ.
ಒಂದು ಈಟು ಬೆಲ್ಲ, ಒಂದು ವಾಟ್ಗೆ ಹಾಲು, ಒಂದು ಬಿಸಿ ರೊಟ್ಟಿ, ಈಟು ಬೆಲ್ಲ ಹಾಕ್ಯಂಡು ಹಾಲು ರೊಟ್ಟಿ ತಿಂದ್ಬಿಡು, ಯಾರು ತತ್ತಿ ತಿಂತೀವಿ ಅಂತಾರಲ್ಲ, ಅದು ಗ್ರೇಡ್ ಅದಕ್ಕೆ ಇರುತ್ತೆ.
ಹ್ಞೂ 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 ಅದ್ರಷ್ಟು ಶಕ್ತಿ ಅದ್ರಾಗ ಇರ್ತತೆ.
ಹ್ಞೂ ಹಾಂ ನಾವು ಅವಾಗ ಬೆಲ್ಲ ತಿಂತಿದ್ವು, ಜಗ್ಗ ತಿಂದ್ವಿ ಬೆಲ್ಲ.
ಹ್ಞೂ
ಹ್ಞೂ ಬೆಲ್ಲ ಇಲ್ಲದೆ ರೊಟ್ಟಿ ಉಣ್ತಿದ್ದಿಲ್ಲ ಅವಾಗ. ಹಾಂ ಈಗಾದರೆ ಬೆಲ್ಲ, ಈಗಾದ್ರೆ ಬೆಲ್ಲ ತಿಂತೀವಿ, ಈಗಾದ್ರೆ ಬೆಲ್ಲ ತಿಂತೀವಿ.
ಮತ್ತು ಈಗಿನ ಕಾಲದ ಮಂದಿ ಬರೀ shugar shugar ಅಂತಾರಲ್ಲ, ತಿಂತಿ ಈಗಲೂ ತಿಂತೀರಿ? ನಿಮಗೆ shugar ಇಲ್ಲ, ಬಿ ಪಿ ಇಲ್ಲ, ಏನಿಲ್ಲ.
ಈಗಲೂ ಬೆಲ್ಲ ಯಾವುದು ಕೇಳಬಾರ್ದು ನನಗೆ
ಮತ್ತು ಈಗಿನ ಕಾಲದ ಮಂದಿ ಬರೀ shugar ಬಿ ಪಿ ಅಂತಾರಲ್ಲ, ಅದಕ್ಕೆ
ಅಂತಾರಲ್ಲ. ಮತ್ತು ಅವರು ಸುಡ್ಗಾಡು ರೋಗ ಸುಡ್ಗಾಡು ತಿಂತಾರೆ, ಬರ್ತಾವೆ.
ಈ ಅನ್ನ ತಿನ್ನೋದಕ್ಕೆ?
ಅನ್ನಕ್ಕೇನು ಬರೋಲ್ಲ. ಅನ್ನ ಮೊದಲು ಉಣ್ತಿದ್ದಿಲ್ಲ, ಉಣ್ತಾರೆ, ಎಲ್ಲ ಉಣ್ತಾರೆ. ಈಗ ಅನ್ನಕ್ಕೆ ಮಾಡ್ಯಾರ ಅನ್ನಕ್ಕೆ shugar ಬರ್ತಾ, ಅದು ಬರ್ತಾ, ಏನು ಬರೋಲ್ಲ.
ಹಾಂ
ಸ್ವಾದ ಅನ್ನ ಮಾಡ್ಕೊಂಡು ಉಣ್ಣು, ನುಚ್ಚು ಹೊಡೆದು ಸಂಕಿಟ್ಟು ಮಾಡು, ಹಾಲು ಅನ್ನ ಮಜ್ಜಿಗೆ ಉಣ್ಣು ನೋಡಮ್ಮ ಎಷ್ಟು ರುಚಿ.
ಹಾಂ ಹಾಂ ತಕೊಂಬ.
ಹಾಂ ಅದು ಸಿಗುತ್ತಾ ಈಗ ಈಗಿನ ಕಾಲದಾಗ?
ಹ್ಞೂ ಹ್ಞೂ
ಮತ್ತು ಹಿಂಗೆ
ಹ್ಞೂ ಅಜ್ಜಾರ್, ಮತ್ತು ನೀವು ರಜಾಕರ ಕಾಲ ರಜಾಕರ ಅವಳಿ ಕಾಲ ನೋಡ್ರಿ.
ಆತ ನಮ್ಮ ಕೆಲಸಕ್ಕೆ. ಅಯ್ಯ ಆವಾಗ ಗೊತ್ತಿಲ್ಲ, ನೋಡಿಲ್ಲ.
ಹ್ಞೂ
ಭಗವತ್ ಗೌಡ್ರಿಗೆ ಅಲ್ಲಿಂದ ಈ ಕಡೆ ಜಾಸ್ತಿ ಐತೆನ ಎಲ್ಲ ಗೊತ್ತಿಲ್ಲ.
ಹ್ಞೂ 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 ಹಿಂದಿಂದ ಗೊತ್ತಿಲ್ಲ ನಿಮ್ಗೆ. ಹಾಂ ಹಾಂ ಮುಗಿಸೋಣ.
ಹಾಂ.
ಓಕೆ ವೀಕ್ಷಕರೇ, ಇದುವರೆಗೆ ನೀವು ಶರಣಪ್ಪಜ್ಜವ್ರ ಜೊತೆಗೆ ಭಾಳಷ್ಟು ವಿಷಯವನ್ನು ತಿಳ್ಕೊಂಡ್ರಿ. ಕೇವಲ ಅರ್ಧ ಗಂಟೆಯೊಳಗನ ನೀವು ಬಿ ಪಿ, ಶುಗರ್, ಕ್ಯಾನ್ಸರ್, ಹಲ್ಲು ನೋವು, ತಲೆನೋವಿಗೆ ಹಲವಾರು ಸಾಕಷ್ಟು ವಿಷಯಗಳ ಬಗ್ಗೆ ಅವರು ನಿಮ್ಗೆ ಮಾಹಿತಿಯನ್ನು ಕೊಟ್ಟರು ವೀಕ್ಷಕರೇ. ಅಜ್ಜರಿಗೆ ನೀವು ಸಪೋರ್ಟ್ ಮಾಡೋದು ಮರಿಬೇಡ್ರಿ, ಅದ್ರ ಜೊತೆಗೆ ನನಗೂ ನನ್ನನ್ನು ಕೂಡ ಸಪೋರ್ಟ್ ಮಾಡೋದು ಮರಿಬೇಡ್ರಿ. ಇಂತಹ ಒಳ್ಳೊಳ್ಳೆ ವಿಷಯಗಳನ್ನು ಮತ್ತೆ ನಾನು ಮುಂದಿನ ಎಪಿಸೋಡ್ಗಳಲ್ಲಿ ತರುವಂಥ ಪ್ರಯತ್ನ ಮಾಡ್ತೀನಿ. ಮತ್ತೊಂದು ಊರಿನಲ್ಲಿ ಹೋಗ್ತಾ ಇರ್ತೇನೆ, ಮತ್ತೊಂದು ಸ್ಥಳಗಳಿಗೆ ಹೋಗ್ತಾ ಇರ್ತೇನೆ. ಈ ರೀತಿ ಹೋಗುವಾಗ ನನ್ನದೇ ಆದ ಖರ್ಚು ಇರ್ತದೆ. ದಯವಿಟ್ಟು ಯಾರಾದರೂ ಸಹಾಯ ಮಾಡುವವರಿದ್ದರೆ ನನ್ನ ಚಾನಲನ್ನು ಅಲ್ಲಲ್ಲಿ ನಂಬರ್ ಇರ್ತದೆ, ಆ ನಂಬರಿಗೆ ಹೋಗಿ ನೀವು ಸಹಾಯವನ್ನು ಮಾಡ್ಬೋದು ವೀಕ್ಷಕರೇ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ತಮಗೆ ಖು- ಖುಷಿ ಆಯ್ತು ಅಂತ ಭಾವಿಸ್ತೀನಿ. ಇದೇ ರೀತಿಯಾಗಿ ಮತ್ತೊಂದು ಎಪಿಸೋಡ್ನೊಂದಿಗೆ ಭೇಟಿಯಾಗೋಣ ವೀಕ್ಷಕರೇ. ಅಲ್ಲಿವರೆಗೆ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಮಸ್ಕಾರ ಜರ, Thank you.